ತರಳಬಾಳು ಮಹಾಮಂಟಪದ ಮುಂದೆ ನಾವಿದ್ದೇವೆ. ತರಳಬಾಳು ಮಹಾಮಂಟಪದ ಆವರಣದಲ್ಲಿ ಕ್ರೀಡೆಗಳು ಒಂದ್ ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆ ಭಜನಾ ಸ್ಪರ್ಧೆಗಳು ನಡೀತಾ ಇದೆ. ನೋಡಿ, ಭವ್ಯವಾದ ಮಂಟಪನ ಇಲ್ಲಿ ಸಿದ್ಧಪಡಿಸಲಾಗಿದೆ. ಹಾಗೆ ಇಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಕುಸ್ತಿ ಅಖಾಡವನ್ನು ಸಹ ಸಿದ್ಧಪಡಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂಬತ್ತು ದಿನದ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಕುಸ್ತಿ ಪಂದ್ಯಾವಳಿಗಳು ಸಹ ನೆರವೇರ್ತವೆ. ಕುಸ್ತಿ ಅಖಾಡವನ್ನ ಮಕ್ಕಳು, ಕುಸ್ತಿಪಟುಗಳು ಸಿದ್ಧಪಡಿಸ್ತಾ ಇದ್ದಾರೆ. ಕೆಂಪು ಮಣ್ಣನ್ನು ತಂದು ಇಲ್ಲಿ ಅಖಾಡಕ್ಕೆ ಹಾಕಿ ಸಿದ್ಧಪಡಿಸಲಾಗಿದೆ.
ಹೇಳಿ ಸರ್.
ಸರ್, ಕುಸ್ತಿ ಬಗ್ಗೆ ಮಾತಾಡಿ.
ಸರ್ ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಸುಧಾಕರ್ ಅಂತೇಳಿ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಶ್ರೀ ಸಂಸ್ಥೆಯ ಆದೇಶದ ಮೇರೆಗೆ ಪರಮ ಪೂಜ್ಯರ ಇಚ್ಛೆಯಂತೆ ಈ ಒಂದು ಕುಸ್ತಿ ಕ್ರೀಡೆಯನ್ನು ನಡೆಸ್ತಾ ಇದ್ದೀವಿ. ಕಳೆದ ವರ್ಷ ಕೊಟ್ಟೂರಿನಲ್ಲಿ ಬಹಳ ಅದ್ಭುತವಾಗಿ ನಡೆಸಿದ್ವಿ. ಈ ವರ್ಷ ಭರಮಸಾಗರದಲ್ಲಿ ಇನ್ನೂ ಅದ್ಭುತವಾಗಿ ನಡೆಸಬೇಕು ಅಂತೇಳಿ ಈ ಒಂದು ಮಣ್ಣಿನ ಅಖಾಡವನ್ನ ಸಿದ್ಧಪಡಿಸ್ತಾ ಇದ್ದೀವಿ. ಈಗಾಗಲೇ ಕಳೆದ ಇಪ್ಪತ್ತೈದು ದಿನಗಳಿಂದ ಈ ಮಣ್ಣಿನ ಅಖಾಡವನ್ನ ಸಿದ್ಧಪಡಿಸಲಾಗಿದೆ ಸಿದ್ಧಪಡಿಸಲಾಗಿದೆ ಕಳೆದ ಇಪ್ಪತ್ತೈದು ದಿನಗಳಿಂದ ಈ ಮಣ್ಣಿನ ಅಖಾಡವನ್ನ ಸಿದ್ಧಪಡಿಸಲಾಗಿದೆ. ಒಂದು ಹದಿನೆಂಟರಿಂದ ಇಪ್ಪತ್ತು ಕಡೆ ಈ ಮಣ್ಣನ್ನ ಪರಿಶೀಲನೆ ಮಾಡಿ ನಮ್ಮ ಏನು ಕುಸ್ತಿ ತಂಡ ಇದೆ, ನನ್ನ ಹೆಸರು ಡಾಕ್ಟರ್ ಸುಧಾಕರ್ ಅಂತೇಳಿ, ನಮ್ಮ ತಂಡ ಇದನ್ನ ಪರಿಶೀಲನೆ ಮಾಡಿ ಈ ಮಣ್ಣನ್ನ ತಂದು ಹದವಾಗಿ ಸೋಸಿ ಮಹಾರಾಷ್ಟ್ರ ಕೇಸರಿ ಪಂದ್ಯಗಳನ್ನ ನಡೆಸ್ತಕ್ಕಂಥ ಮಾದರಿಯಲ್ಲಿ ನಾವು ಈ ಬಾರಿ ಶ್ರೀ ತರಳಬಾಳು ಕಂಠೀರವ, ತರಳಬಾಳು ಕೇಸರಿ ಮತ್ತು ತರಳಬಾಳು ಕುಮಾರ ಮೂರು ಹಂತಗಳಲ್ಲಿ ಪಾಯಿಂಟ್ ಕುಸ್ತಿ ಕೊನೆಯ ಮ್ಯಾಚ್ಗಳನ್ನ ಮಾರ್ಪೀಟ್ ಮಾಡ್ತಾ ಇದ್ದೀವಿ. ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ರಾಷ್ಟ್ರ ಮಟ್ಟದ ಕ್ರೀಡೆಯನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ ಮುಂತಾದ ಕಡೆಗಳಿಂದ ಹೆಸರು ಮಾಡಿರ್ತಕ್ಕಂಥ ಹೆಸರಾಂತ ಪೈಲ್ವಾನರುಗಳು ಅವತ್ತು ಸೆಣಸಲಿದ್ದಾರೆ. ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ ಹಾಗೂ ಆ ಪರಮ ಪೂಜ್ಯರಿಂದ ಅವರಿಗೆ ನಗದು ಬಹುಮಾನನ ನೀಡಿ ಗೌರವಿಸಲಾಗ್ತದೆ. ಕುಸ್ತಿ ಕ್ರೀಡೆಯನ್ನು ಉಳಿಸುವ ನಿಟ್ಟಿನಲ್ಲಿ ಶ್ರೀ ತರಳಬಾಳು ಜಗದ್ಗುರು ಪರಂಪರೆಯ ಎಲ್ಲಾ ಹುಣ್ಣಿಮೆಗಳಲ್ಲಿ ಈ ಕ್ರೀಡೆಗಳನ್ನು ನಡೆಸ್ಕೊಂತ ಬರ್ತಾ ಇದ್ದಾರೆ. ಈಗ ವಿಶೇಷವಾಗಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಕ್ರೀಡಾ ಆಸಕ್ತಿಯಿಂದ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಭರಮಸಾಗರದಲ್ಲಿ ಈ ಒಂದು ಕುಸ್ತಿ ಅಖಾಡವನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನ ನಮ್ಮ ಕುಸ್ತಿ ಇತಿಹಾಸದಲ್ಲಿ ಒಂದು ನೆನಪುಳಿತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ವಿ. ಕಾರಣ ಏನಂತಂದ್ರೆ ಈಗ ನಶಿಸಿರ್ತ ನಶಿಸ್ತಾ ಇರ್ತಕ್ಕಂಥ ಕ್ರೀಡೆಯಾಗಿ ಈ ಒಂದು ಕುಸ್ತಿ ಕಾಣಿಸ್ಕೊಳ್ತಾ ಇದೆ. ಅದನ್ನ ಪರಮ ಪೂಜ್ಯರು ಅದು ನಶಿಸಬಾರ್ದು, ಗ್ರಾಮೀಣ ಕ್ರೀಡೆ ಆಗಿರ್ತಕ್ಕಂಥ ಪ್ರತಿ ಹಳ್ಳಿಗಳಲ್ಲಿ ನಡೀತಕ್ಕಂಥ ಕ್ರೀಡೆ ಅಂತೇಳಿ ಇದನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕ್ರೀಡಾವನ್ನ ಕ್ರೀಡೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಕೈಂಕರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಪರಮ ಪೂಜ್ಯರ ಒತ್ತಾಸೆ, ಪರಮ ಪೂಜ್ಯರ ಕ್ರೀಡಾಸಕ್ತಿ ಮತ್ತು ಪರಮ ಪರಮ ಪೂಜ್ಯರ ಮಾರ್ಗ ಮಾರ್ಗದರ್ಶನದಲ್ಲಿ ಈ ಕ್ರೀಡೆಯನ್ನ ನಾವು ಮತ್ತು ನಮ್ಮ ತಂಡ ಈ ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದೀವಿ ಸರ್. ಬಹಳ ಅದ್ಭುತವಾಗಿ ಮಾಡ್ತಾ ಇದೀವಿ. ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಎಲ್ಲ ಕ್ರೀಡಾ ಪ್ರೇಮಿಗಳು, ಕುಸ್ತಿ ಪ್ರೇಮಿಗಳು ಭರಮಸಾಗರದಲ್ಲಿ ಬರಬೇಕು, ಈ ಕುಸ್ತಿ ಕ್ರೀಡೆಯನ್ನು ನೋಡಬೇಕು, ಆ ಮಕ್ಕಳು ಆಡ್ತಕ್ಕಂಥ ಕ್ರೀಡೆಯನ್ನು ನೋಡಬೇಕು. ಚಿನ್ನದ ಚಿಲಿಪಿಲಿ ಅಂತ ವಿಶೇಷ ವಿಶೇಷವಾಗಿ ಕುಸ್ತಿ ಪ್ರದರ್ಶನವನ್ನು ಈ ಬಾರಿ ಹಮ್ಮಿಕೊಂಡಿದ್ದೀವಿ. ಇವರು ಪುರುಷೋತ್ತಮ್ ಅಂತೇಳಿ ನಮಗೆ ಸಹಾಯಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ನಾವೆಲ್ಲರೂ ಕೂಡ ದೈಹಿಕ ಶಿಕ್ಷಕರು, ಆ ಈ ಶ್ರೀ ಸಂಸ್ಥೆಯಲ್ಲಿರ್ತಕ್ಕಂಥ ದೈಹಿಕ ಶಿಕ್ಷಕ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್. ದಯ ಹನ್ನೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಹತ್ತು ಗಂಟೆಗೆ ನಾವು ಇಲ್ಲಿರ್ತಕ್ಕಂಥ ಹನುಮಪ್ಪನ ಗುಡಿಯಲ್ಲಿ ಕ್ರೀಡಾ ಧ್ವಜವನ್ನ ಅಂದ್ರೆ ಶಿವಧ್ವಜವನ್ನ ಮತ್ತು ಗದೆಗಳನ್ನ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಉದ್ಘಾಟನೆ
ಕ ಸರಿಯಾಗಿ ಹತ್ತು ಗಂಟೆಗೆ ತಮಟೆಯ ನಾದದೊಂದಿಗೆ ಪರಮ ಪೂಜ್ಯರನ್ನ ಮೆರವಣಿಗೆಯಲ್ಲಿ ಕರ್ಕೊಂಬಂದು ಪರಮ ಪೂಜ್ಯರಿಂದ ಈ ಒಂದು ಕ್ರೀಡೆಯನ್ನ ಉದ್ಘಾಟನೆ ಮಾಡ್ತೀವಿ. ಅದರ ಜೊತೆಯಲ್ಲಿ ಕುಸ್ತಿ ಅಖಾಡವನ್ನ ಉದ್ಘಾಟನೆ ಮಾಡ್ತಕ್ಕಂಥದ್ದು, ಕ್ರೀಡೆಯನ್ನ ಉದ್ಘಾಟನೆ ಮಾಡ ಅದ್ರ ಜೊತೆಯಲ್ಲಿ ರಾಮ್ ಪ್ರಭು ಅಂತೇಳಿ ನಮ್ಮ ದೈಹಿಕ ಶಿಕ್ಷಣ ನಿರ್ದೇಶಕರು, ಶ್ರೀ ಸಂಸ್ಥೆಯ ದೈಹಿಕ ಶಿಕ್ಷಣ ನಿರ್ದೇಶಕರು, ಅವರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕುಸ್ತಿಯನ್ನ ಉದ್ಘಾಟನೆ ಮಾಡಿ ಇಡೀ ರಾಜ್ಯದಲ್ಲಿ ಹೆಚ್ಚು ಹೆಸರಾಗ್ತಕ್ಕಂಥ ಕ್ರೀಡೆಯಾಗಿ ಉಳಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ನಾವೆಲ್ಲ ದೈಹಿಕ ಶಿಕ್ಷಕರು, ಶ್ರೀ ಸಂಸ್ಥೆಯ ದೈಹಿಕ ಶಿಕ್ಷಕರು, ಇಲ್ಲಿರ್ತಕ್ಕಂಥ ಭರಮಸಾಗರದಲ್ಲಿರ್ತಕ್ಕಂಥ ಕ್ರೀಡಾ ಪ್ರೇಮಿಗಳು, ಸ್ವಾಗತ ಸಮಿತಿಯವರು, ಮತ್ತೆ ನಮ್ಮ ಏವ ಸಾಹೇಬರು, ವಿಶೇಷಾಧಿಕಾರಿಗಳು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಕ್ರೀಡಾಕೂಟವನ್ನ ಅತ್ಯಂತ ಯಶಸ್ವಿ ಮಾಡ್ತಾ ಇದ್ದಾರೆ. ಈ ಒಂದು ಕುಸ್ತಿ ಕ್ರೀಡೆಗೆ ಸಂಬಂಧಿಸಿದಂತ ಮಾಹಿತಿಯನ್ನ ನೀವು ಪಡ್ಕೊಂಡಂತ ನೀವು ಟಿವಿ ಮಾಧ್ಯಮದವರು ಕೂಡ ಹೆಚ್ಚಿನ ಪ್ರಚಾರವನ್ನು ಮಾಡಬೇಕು. ನಿಮಗೂ ಕೂಡ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ. ಸೊ ಬಾರಪ್ಪ ಗುರುವೇ, ನೀನು ಚಪ್ಪಲಿ ಬಿಡು ನೀನು.
ಇಲ್ಲಿ ನೋಡಿ, ಅಖಾಡವನ್ನ ಸಿದ್ಧ ಮಾಡಲಾಗಿದೆ. ಈ ಅಖಾಡದ ಮಣ್ಣಿಗೆ ತನ್ನದೇ ಆದಂತಹ ಒಂದು ವಿಶೇಷತೆ, ಶ್ರೇಷ್ಠತೆ ಇದೆ. ಇಂತಹ ಒಂದು ಅಖಾಡದಲ್ಲಿ ಕುಸ್ತಿ ಕಲಿಗಳು ಸೆಣಸಲಿದ್ದಾರೆ. ಹಾಗಾಗಿ ಪರಮ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಅದೇ ಮಠದ ಸಿರಿಗೆರೆಯ ಎಂ ಬಿ ಆರ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯರಾಗಿರ್ತಕ್ಕಂಥ ರಾಮಪ್ರಭು ಅವರು, ಕ್ರೀಡಾ ಪ್ರೇಮಿಗಳು, ಅವರು ಕುಸ್ತಿ ಪಂದ್ಯವನ್ನ ಉದ್ಘಾಟನೆಯನ್ನ ನೆರವೇರಿಸೋರು ಅಂತ ಇದ್ದಾರೆ. ಈ ಮಣ್ಣಿನ ಮಹತ್ವ ಅಂತದ್ದು, ಈ ಅಖಾಡ ಅಂದ್ರೇನೆ ಹಾಗೆ ಈ ಕುಸ್ತಿ ಕಲಿಗಳ ಒಂದು ಅಖಾಡದ ಮಣ್ಣನ್ನ ನೋಡೋಣ ಈಗ.
ನೋಡಿ ಸರ್, ಈ ಮಣ್ಣು ಕೇಳಿಸ್ತದೆ ನೋಡಿ ಸರ್, ಈ ಮಣ್ಣು ಕಳೆದ ಇಪ್ಪತ್ತು ದಿನಗಳ ಹಿಂದೆ ನಾವು ಎಮ್ಮನ್ ಬೇತೂರು ಎಮ್ಮನ್ ಬೇತೂರಿನಲ್ಲಿ ಒಂದು ಹೊಲದಲ್ಲಿ ಈ ಮಣ್ಣನ್ನ ಗುರುತಿಸಿದ್ವಿ. ನಾವು ಹದಿನೆಂಟು ಭಾಗಗಳಲ್ಲಿ ನಾವು ಗುರುತಿಸಿದಂತ ಮಣ್ಣು ನಮಗೆ ಸೂಟಬಲ್ ಆಗಲಿಲ್ಲ. ಇದನ್ನ ನಾವು ಎಮ್ಮನ್ ಬೇತೂರಲ್ಲಿ ಇದನ್ನ ಗುರುತಿಸಿದ್ವಿ. ಈ ಮಣ್ಣು ನೋಡಿ ಎಷ್ಟು ಹದವಾಗಿದೆ ಅಂತಂದ್ರೆ, ಈ ಮಣ್ಣನ್ನ ನಾವು ತಂದು ಸಾಣೆ ಹಿಡಿದು ಇದಕ್ಕೆ ಹದವನ್ನ ಕೊಟ್ಟಿದ್ವಿ. ಜೊತೆ ಜೊತೆಗೆ ಇದಕ್ಕೆ ಬೆಣ್ಣೆ, ತುಪ್ಪ, ಕುಂಕುಮ, ಅರಿಶಿನ, ಪಚ್ಚಕರ್ಪೂರ ಮುಂತಾದವುಗಳನ್ನ ಸೇರಿಸಿ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂದ್ರೆ ಈ ಕುಸ್ತಿ ಅಖಾಡ ವಿಶೇಷವಾಗಿದೆ ಸರ್ ಇದು. ಯಾಕೆ ಅಂತಂದ್ರೆ ಶ್ರೀ ಸಂಸ್ಥೆ ಗುರುಗಳ ಮಾರ್ಗದರ್ಶನದಲ್ಲಿ ನಡೀತಾ ಇರೋದು, ಬಿಚ್ಚಗತ್ತಿ ಭರಮಣ್ಣ ನಾಯಕ ಮಹಾಮಂಟಪದ ಎದುರು ನಡೀತಾ ಇರೋದ್ರಿಂದ ಮೈಸೂರು ಅರಮನೆಯ ಮುಂಭಾಗದಲ್ಲಿ ಯಾವ ರೀತಿ ಕುಸ್ತಿ ಸ್ಪರ್ಧೆ ನಡೀತದೆ ಅದೇ ರೀತಿಯಲ್ಲಿ ನಡಿಬೇಕಂತಕ್ಕಂಥದ್ದು ನಮ್ಮ ಗುರುಗಳ ಆಸೆ, ಆಶಯ. ಹಾಗೂ ಗ್ರಾಮೀಣ ಕ್ರೀಡೆಯನ್ನು ಉಳಿಸ್ಬೇಕು ಅನ್ನೋದು ನಮ್ಮ ಪರಮ ಪೂಜ್ಯರ ಆಶಯ ಆಗಿರೋದ್ರಿಂದ ಅದೇ ನಿಟ್ಟಿನಲ್ಲಿ ಕಳೆದ ಇಪ್ಪತ್ತೈದು ದಿನಗಳಲ್ಲಿ ಹತ್ತು ಜನಗಳ ತಂಡ ಗುರುಗಳ ಮಾರ್ಗದರ್ಶನದಲ್ಲಿ ಈ ಒಂದು ಕುಸ್ತಿ ಅಖಾಡವನ್ನು ಬಹಳ ಪ್ರೀತಿಯಿಂದ ಮಾಡಿದೀವಿ. ಇನ್ನು ಇದಕ್ಕೆ ಆ ದಿನಗಳಲ್ಲಿ ತಳಿರು ತೋರಣಗಳಿಂದ ಸಿಂಗಾರಕೊಂಡು ಇದಕ್ಕೆ ಬಣ್ಣಗಳಿಂದ ಎಲ್ಲ ಅಲಂಕರಿಸಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದು ಗುರುಗಳ ಆಶೀರ್ವಾದ ನಮ್ಮ ಮೇಲಿದೆ. ಹಾಗಾಗಿ ಇದನ್ನ ಮಾಡ್ತಾ ಇದೀವಿ ಸರ್.
ಧನ್ಯವಾದಗಳು ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕಾಗಿ ತಮಗೆ. ಈ ಕುಸ್ತಿ ಪಂದ್ಯಾವಳಿ ಮ- ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ನಡೆಯೋದಿದೆ. ಇದು ಒಂದು ತಳಿರು ತೋರಣಗಳಿಂದ ಅವತ್ತು ಅಖಾಡ ಸಿದ್ಧ ಆಗ್ತದೆ. ಹಾಗಾಗಿ ಈ ಮೂಲಕ ಎಲ್ಲ ಕ್ರೀಡಾ ಪ್ರೇಮಿಗಳು ಈ ಕುಸ್ತಿ ಪಂದ್ಯಾವಳಿಯನ್ನ ವೀಕ್ಷಿಸುವ ಮೂಲಕ ಕ್ರೀಡೆಯನ್ನ ಪ್ರೋತ್ಸಾಹಿಸಿ ಬನ್ನಿ, ಭಾಗವಹಿಸಿ. ಈ ಕುಸ್ತಿಯನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾದಂಥ ತರಳಬಾಳು ಸಂಸ್ಥೆಯ ಕುಡಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಗಳಿಸಿದಂಥ ಆ, ಕ್ರೀಡಾಪಟುಗಳಿದ್ದಾರೆ. ಸಿರಿಗೆರೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಕುಸ್ತಿಪಟುಗಳು ಇದ್ದಾರೆ. ಅವರೆಲ್ಲರೂ ಬಂದು ಅವರ ಅಭಿಮಾನಿಗಳು, ಕ್ರೀಡಾ ಅಭಿಮಾನಿಗಳು, ಸಂಸ್ಥೆಯ ಅಭಿಮಾನಿಗಳು ಎಲ್ಲರೂ ತರಳಬಾಳು ಹುಣ್ಣಿಮೆಯ ಈ ಕುಸ್ತಿ ಮಹೋತ್ಸವ ಅಂತೇನೆ ಹೇಳ್ಬೋದು. ಕ್ರೀಡಾ ಮಹೋತ್ಸವದಲ್ಲಿ ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಮೂಲಕ ಈ ಗ್ರಾಮೀಣ ಕ್ರೀಡೆಯನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.